ಎಲ್ಲರಿಗೂ ಇನ್ನೊಮ್ಮೆ ಶರಣ ಶರಣಾರ್ಥಿಗಳು. ಇದು ವಚನ ಪರಿವಾರ ಅಂತೇಳಿ ಇವತ್ತು ನಾವು ಜನವರಿ 14ಕ್ಕೆ ಈ ಒಂದು ಕಾರ್ಯಕ್ರಮವನ್ನು ಯಾಕೆ ಹಮ್ಮಿಕೊಂಡಿದ್ದೇವೆ ಅಂದ್ರೆ, ಇವತ್ತು ಒಂದು ಪ್ರಮುಖವಾದ ಯಾರಂದ್ರೆ ಸಿದ್ದರಾಮೇಶ್ವರರು, ಸೋಲಾಪುರ ಸಿದ್ದರಾಮೇಶ್ವರರು ಜನ್ಮದಿನ ಇವತ್ತು, ಅದ್ರದ್ದು ಒಂದು ಪ್ರಯುಕ್ತ ಆಯ್ತು. ಆಮೇಲೆ ವಚನ ಪರಿವಾರ ನಮ್ಮ ಉದ್ದೇಶ ಏನಂದ್ರೆ, ಈಗ ಎಲ್ಲ ಹುಡುಗರಾಯ್ತು, ಎಲ್ಲ ಯುವಕರಾಯ್ತು, ಒಂದು ಅಡ್ಡ ದಾರಿ ಬಿಟ್ಟು ಹೊಂಟ್ರ, ಒಂದು ಸರಿಯಾದ ದಾರಿಗೆ ಹೋಗ್ತಾ ಇಲ್ಲ. ಅದ್ರ ಸಲುವಾಗಿ ಅವ್ರಿಗೆ ಇದಕ್ಕೆಲ್ಲ ಏನು ಕಾರಣ ಅಂದ್ರೆ ಅವ್ರಿಗೆ ಸರಿಯಾಗಿ ಸಂಸ್ಕಾರ ಸಿಕ್ಕಿಲ್ಲ. ಅದ್ರ ಸಲುವಾಗಿ ಆಮ್ಯಾಗ ನಮ್ಮ ಸಂವಿಧಾನದ ನೀತಿ ಏನದ ಅನ್ನೋದು ಗುರ್ತಿಲ್ಲ, ತತ್ವ ಏನದ ಅನ್ನೋದು ಗುರ್ತಿಲ್ಲ. ಅದಕ್ಕೆ ಅದನ್ನು ತಿಳಿಸ್ಕೊಡೋದ್ರ ಸಲುವಾಗಿ ನಾವು ಒಂದು ವಚನ ಪರಿವಾರ ಅಂತ ಹೇಳಿ ಮಾಡ್ಕೊಂಡೇವಿ. ಇಲ್ಲಿ ಇದರ ವಚನ ಪರಿವಾರ ಅಂದ್ರೆ ಇಲ್ಲಿ ಎಲ್ಲರೂ ಬಂದರು, ಒಂದೇ ಜಾತಿಯವರಿಲ್ಲ, ಒಂದೇ ಧರ್ಮದವರಿಲ್ಲ. ಇಲ್ಲ ನಮ್ಮ ದೇಶದೊಳಗೆ ಎಷ್ಟು ಜನದ ಒಂದು ಏನು ಇವು ಅದಾವೋ ಅವಷ್ಟರು ಇದ್ರೊಳಗೆ ಬರ್ತಾರೆ. ಅದಕ್ಕೆ ಪರಿವಾರ ಅಂತೇಳಿ ಇದಕ್ಕೆ ಒಂದು ಹೆಸರು ಕೊಟ್ಟೇವೆ. ಇದಕ್ಕೆ ಇಲ್ಲಿ ಏನು ಮಾಡೋದ್ರಪ್ಪ ಇದ್ರದ್ದು ಕೆಲಸ ಅಂದ್ರೆ, ಈಗ ಮುಂಜಾನೆ ವಾಕಿಂಗ್ ಬರ್ತಾರೆ ಇಲ್ಲಿ ಎಲ್ಲರೂ, ಬಾಕಿ ಎಲ್ಲ ಯುವಕರು ಬರ್ತಾರೆ, ಹುಡುಗರು ಎಲ್ಲ ವಯಸ್ಸಾದವ್ರು ಬರ್ತಾರೆ. ವಾಕಿಂಗ್ ಬಂದಾಗ ಏನೈತಲ್ಲ, ಸುಮ್ಮನೆ ಬಂದು ಸುತ್ತ ಹೋಗೋದಕ್ಕಿಂತ ಇಲ್ಲೊಂದಿಷ್ಟು ನಿಂತ ಒಂದೆರಡು ವಚನ ಹೇಳಿ, ಆಮ್ಯಾಗ ಒಂದು ಸಂವಿಧಾನದ ಒಂದು ಮಹತ್ವ ಒಂದು ಹೇಳಿ, ಅದನ್ನು ಹೇಳಿದ್ರೆ ಏನಾಕೈತಿ, ಅವ್ರಿಗೂ ತಿಳುವಳಿಕೆ ಬರ್ತೈತಿ, ಆಮ್ಯಾಗ ಇದು ಉಪಯೋಗನೂ ಆಗ್ತೈತಿ. ಅದ್ರ ಸಲುವಾಗಿ ಆ ಉದ್ದೇಶ ಇಟ್ಕೊಂಡು ಇದನ್ನು ಇವತ್ತು ಮಾಡೀವಿ. ಇದ್ರ ಉದ್ಘಾಟನೆಗೆ ನಮ್ಮ ಗೀತಕ್ಕ ಅವರು ಬಂದಿದ್ದಾರೆ. ಅದಕ್ಕೆ ಅವ್ರಿಗೂ ಕೂಡ ನಾನು ಶರಣ ಶರಣಾರ್ಥಿ ಹೇಳ್ತೀನಿ, ಮತ್ತು ಎಲ್ಲರಿಗೂ ಶರಣ ಶರಣಾರ್ಥಿಗಳು. ಮತ್ತು ನಮ್ಮ ಏಕ್ತಾ ಮಿಷನ್ದವರು ಕಮೀಮುಲ್ಲಾ ಅವರು, ಗಂಗಾಧರ್ ಅವರು, ಸೋಮಶೇಖರ್ ಅವರು ಎಲ್ಲ ಬಂದಿದ್ದಾರೆ. ಗುರುರಾಜ್ ಅವರಾಜ್ ಅವರು, ವೇಮನಗೌಡರು ಮತ್ತು ದೇಸೂರ್ ಟೀಚರ್ ಎಲ್ಲರೂ ಬಂದಿದ್ದಾರೆ. ಅವ್ರಿಗೂ ಕೂಡ ನಾನು ಸ್ವಾಗತವನ್ನು ಬಯಸ್ತೇನೆ. ಎಲ್ಲರಿಗೂ ಶರಣ ಶರಣಾರ್ಥಿ. ಈಗ ಅಕ್ಕವರು ಒಂದೆರಡು ಉದ್ಘಾಟನೆದು ಒಂದು ವಚನ ಹೇಳಬೇಕು. ಆ ವಚನ ಹೇಳೋದ್ರಿಂದ ನಾವು ಉದ್ಘಾಟನೆ ಮಾಡೋದು.
ನಾನೇನು ಬೇಡ್ರಿ, ನಾವು ಬಾಲ್ ಶರಣ ಸೇನಾ ಉಣಕಲ್ ಅಂತ ಹೇಳಿ ಮಾಡ್ಕೊಂಡೇವಿ. ನಮ್ಮ ಮಕ್ಕಳ ದಿನ ಒಂದೊಂದು ವಚನ ಹೇಳಿ ಶಾಲೆಗೆ ಹೋಗ್ತಾರೆ. ಇವತ್ತು ಉಣ್ಕಲ್ಲಾಗಿರೋದ್ರಿಂದ ಅವರ ಮಕ್ಕಳಿಂದನೇ ವಚನ ಪ್ರಾರಂಭ ಆಗಲಿ ಅಂತ ಹೇಳಿ ನಾ ಹೇಳ್ತೇನೆ. ಇವತ್ತು ಇವ್ರು ಕಳಬೇಡ ಕೊಲಬೇಡ ವಚನನೂ ಹೇಳ್ತಾರೆ ಬಸವಣ್ಣವ್ರದ್ದು, ಮತ್ತು ಮಗಳ ಸಂವಿಧಾನ ಪೀಠಿಕೆನೂ ಹೇಳ್ತಾರೆ. ಕಳಬೇಡ ಕೊಲಬೇಡ.
ಎಲ್ಲರಿಗೂ ಶರಣು ಶರಣಾರ್ಥಿ. ನಾವು ಬಾಲಶರಣ ಸೇನೆ ಉಣಕಲ್. ಕಲಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ಕಣ್ಣು ಹಣಿಸಬೇಡ, ಬಿದಿರು ಹರಿಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವ ನೆಲೆಸುವ ಪರಿ.
ಈಗ ಮಕ್ಕಳಿಂದ ಈ ಒಂದು ವಚನ ಪರಿವಾರದ ಉದ್ಘಾಟನೆ ಆಯಿತು. ಈಗ ಅದರ ಒಂದು ಅಂಗವಾಗಿ ಗೀತಕ್ಕ ಅವರು ಒಂದೆರಡು ಮಾತುಗಳನ್ನು ಹೇಳ್ಕೊಂಡು ನಾವು ಕೇಳ್ತೀನಿ.
ನಾವೆಲ್ಲರೂ ವಚನಗಳನ್ನು ಓದೋದು ಮತ್ತು ಲಿಂಗ ಪೂಜೆ ಮಾಡ್ಕೊಳ್ಳೋದು ಅಂತಂದ್ರೆ ಬೇರೆ ಏನೋ ಐತಿ, ನಮ್ಮನ್ನು ಈ ದೇವ್ರು ಇದರಿಂದ ದೂರ ಕರ್ಕೊಂಡು ಹೋಗ್ತಾರ ಅಂತಂದು ಜನರ ತಲೆ ಒಳಗೆಲ್ಲ ಭಾಳ ಐತಿ.
ಇದು ಬಸವಣ್ಣವರ ವಚನ ವಿಚಾರಗಳೆಲ್ಲ ಏನದಾವಲ್ಲ, ಜಾತಿ ಧರ್ಮ ಮೀರಿ ಎಲ್ಲರಿಗೂ ಅನ್ವಯ ಆಗುವಂಥ ತತ್ವಗಳದಾವ. ಅವು ನಾವು ಸರಿಯಾಗಿ ಎಲ್ಲರಿಗೂ ಮುಟ್ಟಿಸ್ಬೇಕಾಗೈತಿ. ಭಾಳ ಜನ ಏನು ಮಾಡ್ಬಿಟ್ರಂದ್ರೆ ಅವ್ನ ತಪ್ಪು ದಾರಿಗೆ ತೊಗೊಂಡು ಹೋಗೋಗಿ ಎಲ್ಲರೂ ನಿಲ್ಲಿಸ್ಬಿಟ್ರೆ ಅದರಿಂದ ವಚನಗಳ ಜನರಿಗೆ ಮುಟ್ತಾ ಇಲ್ಲ, ಅದ್ರ ಅರಿವು ಮೂಡ್ತಾ ಇಲ್ಲ, ಮತ್ತು ಅದ್ರ ನಿಜವಾದ ಅರಿವು ಏನು ಬೇಕಾಗಿತ್ತಲ್ಲ ಜನರಿಗೆ ಅದು ಸಿಗಾಕತ್ತಿಲ್ಲ. ನಾವು ಆ ವಚನಗಳನ್ನ ಈ ಥರ ಪಾಟೀಲ್ ಅಣ್ಣವ್ರು ಇವರೆಲ್ಲರೂ ಮಾಡ್ಯಾರಲ್ಲ, ವಚನ ಪರಿವಾರದವ್ರು ಈ ಥರ ಮಾಡ್ಕೊಂತ ಹೋದ್ವಿ ಅಂದ್ರೆ ದಿನ ಒಂದೊಂದು ವಚನಗಳನ್ನು ನಾವು ಜನರಿಗೆ ಹೇಳ್ತಾ ಹೋದ್ವಿ ಅಂತಂದ್ರೆ ಅವ್ರಿಗೆ ಅದು ತಿಳುವಳಿಕೆ ಬರ್ತೈತಿ. ನಾವು ಅವ್ನ ವಚನಗಳನ್ನು ಮುಟ್ಟಿಸುವಲ್ಲಿ ಸೋಲಾಕತ್ತೀವಿ. ಅದ ಈ ಥರ ನಾವು ಎಲ್ಲರೂ ಪ್ರತಿಯೊಂದು ಜಾಗನಾಗೂ ಅಡ್ಡಾಡುವಲ್ಲೇ ಎಲ್ಲ ಕಡೆ ಈ ವಚನಗಳನ್ನು ಹೇಳ್ತಾ ಹೋದ್ರೆ ಜನರಿಗೆ ಅದ್ರ ಅರಿವು ಬರ್ತೈತಿ. ಈಗ ನಾವು ನೋಡ್ತೀವಿ ಲಂಡನಿನ ಪಾರ್ಲಿಮೆಂಟ್ ಒಳಗೆ ಅಲ್ಲಿ ವಚನಗಳನ್ನು ಬರೆದೆಲ್ಲ ಹಾಕ್ಯಾರಲ್ಲ, ಅವರೆಲ್ಲ ಓದ್ತಾರೆ ಯಾಕೆ ಏನಂತೇಳಿ. ದೇಶ ಬಿಟ್ಟು ಹೊರಗಿರೋರಿಗೆಲ್ಲ ಬಸವಣ್ಣವರು ಅವ್ರ ವಚನಗಳ ಅರಿವು ಐತಿ. ದುರದೃಷ್ಟ ಅಂತಂದ್ರೆ ನಮ್ಮ ಒಳಗಿರುವಂಥವ್ರಿಗೆ ಯಾರಿಗೆ ನಮಗೆ ಬಸವಣ್ಣವ್ರ ಮಹತ್ವ, ವಚನಗಳ ಮಹತ್ವ ಇನ್ನೂ ತಿಳಿದಿಲ್ಲ. ಇನ್ನೂ ನಾವು ಭಯದಿಂದ ಭಕ್ತಿ ಮಾಡಿ ಬಹಳ ನಲ್ಗಾಕತ್ತೀವಿ. ಅದರಿಂದ ಹೊರಗೆ ಬರುವಂಥ ಕಾಲ ಬಂದೈತಿ. ನಾವು ವಚನಗಳನ್ನು ಓದೋಣ ಮತ್ತು ಮುಂದಿನ ನಮ್ಮ ಪೀಳಿಗೆ ಏನೈತಲ್ಲ ಸಮಾಜಕ್ಕಾಗಿ ನಾವು ಒಂದು ಯುವ ಶಕ್ತಿಯನ್ನು ಕೊಡಬೇಕು. ಅದು ಮಕ್ಕಳಿಂದ ಮಾತ್ರ ಸತ್ಯ. ಆ ಮಕ್ಕಳಿಗೆ ವಚನಗಳಿಂದ ಮೂಢನಂಬಿಕೆ ಹೋಗ್ತೈತಿ, ಅವರಲ್ಲಿ ಒಂದು ಆತ್ಮಸ್ಥೈರ್ಯ ಬರ್ತೈತಿ. ಸಮಾಜದ ಸಂಘಟನೆ ಹೆಂಗೆ ಮಾಡಬೇಕು, ನಾವು ಎಲ್ಲರ ಜೊತೆ ಪ್ರೀತಿಯಿಂದ ಹೆಂಗೆ ಇರಬೇಕು. ಬಸವಣ್ಣವ್ರು ಹೇಳ್ತಾರೆ, ಇವನಾರವ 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 ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ಕೂಡಲ ಸಂಗಮ ದೇವ ನಿಮ್ಮ ಮನೆಯ ಮಗನೆಂದೆನಿಸಯ್ಯ ಅಂತ. ನಾವೆಲ್ಲರೂ ಒಂದ ಅನ್ನುವಂಥ ಭಾವನೆಗಳ ಮಕ್ಕಳೊಳಗೆ ಬರಬೇಕು ಅಂತಂದ್ರೆ ನಾವು ವಚನಗಳನ್ನು ಹೇಳಿಸ್ಲೇಬೇಕು ಅವ್ರಿಗೆ. ಭಾಳ ಇನ್ನೂ ಹೆಚ್ಚು ಹೆಚ್ಚು ಉಪಯೋಗಗಳದಾವ. ಅದನ್ನ ನಾವೆಲ್ಲರೂ ಇವತ್ತು ಸಾಂಕೇತಿಕವಾಗಿ ಶುರು ಮಾಡೇವಿ. ಇದನ್ನ ಹಂಗೆ ಕಂಟಿನ್ಯೂ ಮಾಡ್ಕೊತ ಹೋಗೋಣ ಅಂತ ನಾ ಹೇಳ್ತೇನೆ. ನನಗೆ ಕರೆದ ಅವಕಾಶ ಕೊಟ್ಟಿದ್ದಕ್ಕಾಗಿ ಕುಮಾರನಾರಿಗೆ ಶರಣು ಶರಣಾರ್ಥಿ. ನಮ್ಮ ಮಕ್ಳಿಗೆ ನಾವು ಇನ್ನೂ ಹೆಚ್ಚು ಹೆಚ್ಚು ವಚನಗಳನ್ನ ಬೆಳೆಸ್ಕೊಂಡು ಹೋಗ್ತೇವೆ. ನೀವು ಎಲ್ಲರೂ ನೋಡ್ರಿ, ಮಕ್ಳಿಗೆ ವಚನಗಳನ್ನು ಹೇಳ್ರಿ, ಇದರಿಂದ ಒಳ್ಳೇದಾಕೈತೆ ಹೊರತು ಕೆಟ್ಟದೇನಾಗೋಲ್ಲ. ಶರಣು ಶರಣ.
ಧನ್ಯವಾದಗಳು ಅಕ್ಕವ್ರೆ. ಈಗ ನೋಡ್ರಿ, ವಚನಗಳನ್ನು ಅದ್ರೊಳಗೆ ಏನೈತೆ ಅಂದ್ರೆ ಶಿಕ್ಷಣದ ಮಹತ್ವ ಐತಿ ವಚನದೊಳಗೆ. ಹಂಗೆ ಈ ನಮ್ಮ ಸಂವಿಧಾನ ಅದ್ರೊಳಗೂ ಶಿಕ್ಷಣದ ಮಹತ್ವ ಐತಿ. ಈಗ ಸಂವಿಧಾನ ಅಂದ್ರೆ ಭಾಳ ಮಂದಿಗೆ ಗುರ್ತಿಲ್ಲ. ಸಂವಿಧಾನ ಅಂದ್ರೆ ಏನು ತಿಳ್ಕೊಂಬಿಟ್ರೆ ಅಂದ್ರೆ ಅದು ಮೀಸಲಾತಿ ಸಲುವಾಗಿ, ಅದ್ರ ಸಲುವಾಗಿ ವಿರೋಧ ಮಾಡೋದು ನಡ್ದೈತಿ. ಈಗ ವಚನಗಳನ್ನು ವಿರೋಧಿಸ್ತಾ ಇದ್ದಾರೆ, ಸಂವಿಧಾನನೂ ವಿರೋಧಿಸ್ತಾ ಇದ್ದಾರೆ. ಅದಕ್ಕೆ ಈಗ ಅದು ಶಿಕ್ಷಣದ ಮಹತ್ವ ಹೆಂಗೆ ಒಂದು ವಚನದೊಳಗೆ ಬರ್ತೈತಿ. ವಿದ್ಯೆ ಹೇಳದ ತಂದೆ, ಬುದ್ಧಿ ಹೇಳದ ಗುರು, ಬಿದ್ದಿರ್ಲು ಬಂದು ನೋಡ್ದ ತಾಯಿ, ಹದ್ದಿನ ಶುದ್ಧ ವೈರಿಗಳು ಸರ್ವಜ್ಞ.
ಶುದ್ಧವೇ.
ಅಂದ್ರೆ ಶಿಕ್ಷಣಕ್ಕೆ ಸರ್ವಜ್ಞ ಅನ್ನೋ ವಚನದೊಳಗೂ ಸಹಿತ ಮಹತ್ವ ಕೊಟ್ರ. ಹಂಗೆ ನಮ್ಮ ಸಂವಿಧಾನದೊಳಗೆ ಆರ್ಟಿಕಲ್ 21A ಅದ್ರಾಗ ಏನೈತಪ್ಪ ಅಂದ್ರೆ 6ನೇ ವಯಸ್ಸಿನಿಂದ 14ನೇ ವರ್ಷ ಮಟ್ಟ ಕಂಪಲ್ಸರಿ ಶಿಕ್ಷಣ ಕೊಡ್ಬೇಕು, ಉಚಿತ ಶಿಕ್ಷಣ ಕೊಡ್ಬೇಕಂತ ಕಾಯ್ದೆ ಐತಿ. ಅದು ಮೂಲಭೂತ ಹಕ್ಕು. ಆದ್ರೆ ಅದನ್ನು ಯಾರೂ ನಾವು ಕೇಳ್ತಾನೆ ಇಲ್ಲ, ಅವರು ಕೊಡೋಕ್ಕೂ ತಯಾರಿಲ್ಲ ಅವರು. ಅದಕ್ಕೆ ಇಂಥವೆಲ್ಲ ವಿಷಯಗಳನ್ನು ನಾವು ಜನರಿಗೆ ದಿನ ಒಂದೊಂದು ವಚನ, ಒಂದು ಸಂವಿಧಾನದ ಒಂದು ಆರ್ಟಿಕಲ್ ಹಿಂಗೆ ಹೇಳ್ಕೊಂತ ಹೇಳ್ಕೊಂತ ಇದನ್ನು ಜನರ ಜಾಗೃತಿ ಮಾಡೋ ಅಂತೇಳಿ ನಾವೊಂದು ಉದ್ದೇಶ ಇಟ್ಕೊಂಡು ಇವತ್ತು ಈ ಕಾರ್ಯಕ್ರಮ ಬಂದಿದ್ದೀವಿ. ಈ ಕಾರ್ಯಕ್ರಮಕ್ಕೆ ನಮ್ಮ ದೇಸೂರ್ ಟೀಚರ್ ಬಂದಿದ್ದಾರೆ. ಅದಕ್ಕೆ ಅವರು ಒಂದೆರಡು ಮಾತುಗಳನ್ನು ಹೇಳಬೇಕಾಗಿ ನಾವು ಅವರಲ್ಲಿ ವಿನಂತಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಹಸಿದೊಡಂಬಲಿ ಮುದ್ದು, ಬಿಸಿಲಿಗೆ ಕೊಡೆ ಮುದ್ದು, ಬಸಿರಲ್ಲಿ ಬಂದ ಶಿಶುಮುದ್ದು ಲೋಕಕ್ಕೆ ಬಸವಣ್ಣನೇ ಮುದ್ದು ಸರ್ವಜ್ಞ. 12ನೇ ಶತಮಾನದೊಳಗೆ ಇಡೀ ಜಗತ್ತು ಕಂಡಂತಹ ಒಂದು ಕ್ರಾಂತಿ ವಿಶೇಷತೆ ಏನಪ್ಪಾ ಅಂದ್ರೆ ವಚನ ಚಳುವಳಿ. ಅವತ್ತ ಏನು ಸಮುದ್ರ ಮಥನದೊಳಗೆ ಅಮೃತ ಹುಟ್ಟೈತಿ ಅಂತ ಕತೆ ಹೇಳ್ತಾರಲ್ಲ, ನಿಜವಾದ ಸಮುದ್ರ ಮಥನ ಅಂತನ್ನುವಂಥ ಕಲ್ಯಾಣ ಕ್ರಾಂತಿಯೊಳಗೆ ಹುಟ್ಟಿರ್ತಕ್ಕಂಥ ಅಮೃತ ಅಂದ್ರೆ ವಚನ ಸಾಹಿತ್ಯ. ಆ ಎಂಥ ವಚನಗಳನ್ನು ಬರೀತಾರಂತಂದ್ರೆ ಶರಣರು ದೇವರಿಗೆ ಸವಾಲನ್ನು ಹಾಕ್ತಾರೆ. ಹಸಿದೊಡಂ ಏನು
ಹಸಿದೊಡಂಬಲು.
ಒಡಲುಗೊಂಡವ ಹಸಿವ, ಒಡಲುಗೊಂಡವ ಹುಸಿವ, ಒಡಲುಗೊಂಡವನೆಂದು ನೀನೆನ್ನ ಜಡಿದೊಮ್ಮೆ ನುಡಿಯದಿರ, ನೀನು ಎನ್ನಂತೆ ಒಡಲುಗೊಂಡು ನೋಡ ರಾಮನಾಥ ಅಂತ. ಅಂದ್ರೆ ದೇವರೇ, ನಾವು ದೇಹ ಇದ್ದಿದ್ದಕ್ಕಾಗಿ ನನಗೆ ಹಸಿವಾಕದೆ, ಈ ದೇಹ ಇದ್ದಿದ್ದಕ್ಕಾಗಿ ನಾ ಕೆಲವೊಮ್ಮೆ ಸುಳ್ಳು ಹೇಳ್ಬೇಕಾಕತಿ, ನೀನು ನೋಡ ನನ್ನಂಗ ದೇಹ ತೊಟ್ಟ ಅಂತ ದೇವರಿಗೆ ಸವಾಲು ಹಾಕ್ತಾರೆ. ಇನ್ನೊಂದು ಕಡೆ ವ್ಯಾಧನೊಂದು ಮೊಲನ ತಂದಡೆ ಸಲುವ ಹಾಗಕ್ಕೆ ಬಿಲಿವರಯ್ಯ, ನೆಲನಾಳ್ದನ ಹೆಣನೆಂದಡೆ ಒಂದಡಕೆಗೆ ಕೊಂಬವರಿಲ್ಲ, ಮೊಲನಿಂದ ಕರಕಷ್ಟ ನರನ ಬಾಳುವೆ ಸಲೆನಂಬೋ ಕೂಡಲ ಸಂಗಮ ದೇವರ. ಅಂದ್ರೆ ವ್ಯಾಧ ಒಂದು ಮೊಲ ಅಂದ್ರೆ ಅತಿ ಸಣ್ಣ ಪ್ರಾಣಿ, ಮೊಲ ಅನ್ನೋ ಒಂದು ಯಾವುದೋ ಸಣ್ಣ ಪ್ರಾಣಿ ಹೊಡೆದ ಇಲ್ಲಿ ತಂದಿಟ್ಟನಂದ್ರೆ ಅದಕ್ಕೆ ಹರಾಜು ಹಾಕ್ತಾರ, ನಾ ಇಷ್ಟು ಕೊಡ್ತೇನೆ, ನಾ ಇಷ್ಟು ಕೊಡ್ತೇನೆ ಅಂತ. ಅದ ಒಬ್ಬ ರಾಜನ ಹೆಣ ತಂದು ನಾವು ಇಟ್ವಿ ಅಂದ್ರೆ ಒಂದು ಅಡಿಕೆಗೂ ಯಾರು ತೊಗೊಳಂಗಿಲ್ಲ. ಅಂದ್ರೆ ಮನುಷ್ಯನ ಬಾಳ್ವೆ ಹೆಂಗಪ್ಪ ಅಂದ್ರೆ ಸತ್ತ ಮೇಲೇನೂ ಕೂಡ ಅವನಿಗೆ ಕಿಮ್ಮತ್ತಿಲ್ಲ. ಯಾವಾಗ ಕಿಮ್ಮತ್ತಾಕತಿ ಅಂತಂದ್ರೆ ಕೂಡಲ ಸಂಗಮ ದೇವ ಅಂತಕ್ಕಂಥ ಒಂದು ಲಿಂಗ ದೇವನ ಒಂದು ಪೂಜೆಯನ್ನು ಮಾಡಿದಾಗ ದೇವರ ಸ್ತುತಿಯನ್ನು ಮಾಡಿ ನಮ್ಮ ಮನಸ್ಸನ್ನು ಜೀವನವನ್ನು ಸಾರ್ಥಕಗೊಳಿಸ್ಕೊಂಡಾಗ ಮಾತ್ರ ಈ ನಮ್ಮ ಬಾಳಿಗೆ ಒಂದು ಬೆಲೆ ಬರ್ತತೆ ಅನ್ನುವಂಥ ಇಷ್ಟು ಸರಳ ನೋಡ್ರಿ, ಸರಳ ಮಾತುಗಳೊಳಗೆ ಅಂದ್ರೆ ಈ ಮಡಿಕೆಯೊಳಗೆ ಸಾಗರವನ್ನು ತುಂಬುವುದು ಅಂತಾರೆ. ಅಂದ್ರೆ ಸಣ್ಣ ಸಣ್ಣ ಮಾತಿನೊಳಗೆ ಸಾಗರದಂತಹ ಜ್ಞಾನವನ್ನು ತುಂಬಿರ್ತಕ್ಕಂಥವ್ರು ಶರಣರು. ಹಾಗಾಗಿ ಇವತ್ತು ಈ ಒಂದು ಕಾನ್ಸೆಪ್ಟ್ ಮಾಡಿರ್ತಕ್ಕಂಥವ್ರು ನಿಜವಾಗ್ಲೂ ನಮ್ಮ ಸದಾ ಹೊಸತನ್ನ ಮಾಡ್ತಕ್ಕಂಥವ್ರು ನಮ್ಮ ಕುಮಾರಣ್ಣ ಪಾಟೀಲರು ನಿಜವಾಗ್ಲೂ ಬಹಳ ವಿಶೇಷ ಅನಿಸ್ತದೆ. ನಾವು ಅವ್ರು ಮಾಡಿರ್ತಕ್ಕಂಥ ವಿಚಾರ ನಿಜಕ್ಕೂ ಭಾಳ ಗ್ರೇಟ್ ಇರ್ತಾವೆ. ಈಗ ನಾವು ಫೇಸ್ಬುಕ್ನೊಳಗೆ ಮತ್ತು ವಾಟ್ಸಪ್ನೊಳಗೆ ನೋಡ್ತಿರ್ತೇವಲ್ಲ, ನಿಜಕ್ಕೂ ಅವು ಹೆಂಗಿರ್ತಾವಪ್ಪ ಅಂದ್ರೆ ಮೆದುಳಿಗೆ ಕಿಚ್ಚು ಹಚ್ತಾವೆ. ಹಾಗಾಗಿ ಇವತ್ತು ಅವರ ಒಂದು ಬಹುಶಃ ಅವ್ರ ತಲೆಯೊಳಗೆ ಹೊಳೆದಿರ್ತಕ್ಕಂಥ ವಚನ ಪರಿವಾರ, ಅದ್ರ ಮೂಲಕ ವಚನ ಸಂವಿಧಾನ ನೋಡ್ರಿ. ನಮಗೆಲ್ಲ ಮ್ಯಾಗ್ನಾ ಕಾರ್ಟಾನ ಭಾಳ ಇಂಪಾರ್ಟೆಂಟ್ ಅಂತಿದ್ವಿ ನಾವು, ಅಂದ್ರೆ ಇಂಗ್ಲೆಂಡ್ನೊಳಗೆ ನಡೆದಂಥ. ಆದ್ರೆ ಅದಕ್ಕಿಂತ ಮುಂಚೆನೇ ನಮ್ಮ 12ನೇ ಶತಮಾನದೊಳಗೆ ನಮ್ಮ 12ನೇ ಶತಮಾನದ ಕಲ್ಯಾಣದೊಳಗೆ ವಚನ ಚಳುವಳಿ ಮ್ಯಾಗ್ನಾ ಕಾರ್ಟಾ ಅಂತೇಳಿ. ಹಾಗಾಗಿ ಈಗ ಇವತ್ತು ಅವರು ವಚನ ಸಂವಿಧಾನ ಅಂತಂದ್ರೆ ನಮ್ಮ ಬದುಕಿಗೆ ಸಂವಿಧಾನವನ್ನು ಕೊಡುವಂಥ ವಚನಗಳು ನಮಗೆ ಭಾಳ ಬೇಕು. ಇವತ್ತು ನಾವು ಜನರಿಗೆ ಗೊತ್ತಿಲ್ಲ, ಧರ್ಮ ದೇವರು ಅಂಥೇಳಿ ರಾಜಕೀಯ ಪ್ರೇರಿತವಾಗಿ ಮೌಢ್ಯತೆಗೆ ಹೊಂಟುಬಿಟ್ಟೇವೆ. ಆದ್ರೆ ಜನರಿಗೆ ಯಾವುದೇ ಧರ್ಮ ಇರಲಿ ನೋಡ್ರಿ, ಯಾರು ಯಾವ ಧರ್ಮದವರು ಪ್ರೀತಿಸದೇ ಇರತಕ್ಕಂಥ ಒಂದು ತತ್ವ ಯಾವುದಾದ್ರೂ ಇದ್ರೆ ವಚನ ಸಾಹಿತ್ಯ. ಎಲ್ಲ ಧರ್ಮದವರು ಯೂಸ್ ಮಾಡ್ಕೊಂಡಾರ ನೋಡ್ರಿ. ಬೇಕಾದ್ರೆ ಜೈನ ಮುನಿಗಳ ಪ್ರವಚನ ಕೇಳ್ರಿ, ಮೊನ್ನೆ ನೋಡಿ ಕೇಳಿದೆ ನಾನು, ಕಳಬೇಡ ಕೊಲಬೇಡ ಹೇಳಿದೆ. ಬೌದ್ಧ ಧರ್ಮದ ಸನ್ಯಾಸಿಗಳನ್ನು ಕೇಳ್ರಿ, ಅವರು ಅದ್ರಾಗ ಹೇಳ್ತಾರೆ. ಆಮೇಲೆ ಇಸ್ಲಾಂ ಧರ್ಮದ ಪ್ರವಾದಿಗಳನ್ನು ಕೇಳ್ರಿ, ಅವರು ನಮ್ಮ ವಚನ ಸಾಹಿತ್ಯಗಳನ್ನು ಬಳಸ್ತಾರೆ. ಅಂದ್ರೆ ಇದು ವಚನ ಅಂತಕ್ಕಂಥದ್ದು ಒಂದು ಧರ್ಮಕ್ಕೆ ಸೀಮಿತ ಅಲ್ಲ, ಮನುಷ್ಯನ ಬಾಳಿಗೆ ಸಂವಿಧಾನ ಕೊಡ್ತಕ್ಕಂಥದ್ದು. ಹಾಗಾಗಿ ನಾವು ಜನರಿಗೆ ಇದನ್ನು ತಿಳಿಸುವಂಥ ಒಂದು ವಿಚಾರವನ್ನು ಇವತ್ತು ಕುಮಾರಣ್ಣರ ಒಂದು ತಲೆಯೊಳಗೆ ಬಂದದ. ನಿಜಕ್ಕೂ ನಾವು ಬಹಳ ಖುಷಿ ಆಕತಿ. ಅದನ್ನು ನಾವು ಜಾರಿ ಮಾಡುವಂಥದ್ದು ನಮ್ಮ ಮೇಲೆ ಐತಿ. ಹಾಗಾಗಿ ನಾವು ಜನರಿಗೆ ಎಷ್ಟು ಸಾಧ್ಯ ಐತೆ ಅಷ್ಟು ಜನರಿಗೆ ಹೇಳೋಣ. ಎಲ್ಲೋ ಪಾರ್ಕ್ನಾಗೋ ಎಲ್ಲೋ ಮಾತಾಡ್ಕೋತ ಕುಂತಲ್ಲಿ ಹೋಗಿ ಒಂದು 10 ನಿಮಿಷ ಅವ್ರಿಗೆ ವಚನ ಹೇಳಿಸಿ. ಈ ನೋಡ್ರಿ, ಸಣ್ಣ ಸಣ್ಣ ವಚನಗಳೊಳಗೆ ಎಷ್ಟು ಚೆನ್ನಾಗಿ ಇದು ಐತಿ. ನೀನೊಲಿದರೆ ಕೊರಡು ಕೊನರುವುದಯ್ಯ, ನೀನೊಲಿದರೆ ಬರಡು ಹಯನ ಹುದಯ್ಯ, ನೀನೊಲಿದರೆ ಸಕಲ ಪಡಿಪದಾರ್ಥಗಳು ಇದರಲ್ಲಿರ್ಪವು ಅಂತನ್ನುವಂಥ ವಚನಗಳನ್ನು ನಾವು ಹೇಳ್ತಾ ಹೇಳ್ತಾ ಹೋದ್ರೆ ಭಾಳ ಖುಷಿ ಆಕತಿ. ಬಟ್ ಸಮಸ್ಯೆ ಏನಾಗೈತೆ ಅಂದ್ರೆ, ಸರ್ ಹೇಳ್ದಂಗೆ, ಈಗ ಮೇಡಮ್ ಅವ್ರು ಹೇಳ್ದಂಗೆ, ಇವತ್ತು ನಮ್ಮ ಏನು ಈ ಮಕ್ಕಳು ಅದಾರಲ್ಲ, ಈ ಮಕ್ಕಳ ಇವತ್ತು ನಮ್ಮ ರೀಲ್ಸ್ ನೋಡಿ ನೋಡಿ ಮಕ್ಕಳ ತಲೆಗಳು ಹಾಳಾಗ್ಬಿಟ್ಟಾವ. ಬಟ್ ಇಲ್ಲಿರ್ತಕ್ಕಂಥ ಮಕ್ಕಳು ಹಂಗಿಲ್ಲ. ಇವ್ರು ಯಾಕಂದ್ರೆ ಇವ್ರ ಮುಖದೊಳಗೆ ಎಂಥ ಕಳೆ ಐತಂದ್ರೆ ವಚನ ಕಳೆ ಐತಿ. ಆ ವಚನಗಳನ್ನು ಓದ್ಯಾರ, ಅದಕ್ಕಾಗಿ ಆ ಕಳೆ ಐತಿ. ಹಂಗೆ ನಮ್ಮೆಲ್ಲ ಮಕ್ಕಳಿಗೆ, ಶರಣರಿಗೆ, ಜನರಿಗೆ ವಚನಗಳನ್ನು ಹೇಳೋದ್ರ ಮೂಲಕ ಸಮಾಜವನ್ನು ತಿದ್ದುವಂಥ ಒಂದು ಕೆಲಸ ಮಾಡುವಂಥ ಒಂದು ಪ್ರಯತ್ನಕ್ಕೆ ಹ್ಯಾಟ್ಸ್ ಆಫ್ ಹೇಳ್ತಾ, ನಿಜಕ್ಕೂ ನಾವೆಲ್ಲ ಅವರಿಗೆ ಜೊತೆಗಿರ್ತೀವಿ. ನಾವೆಲ್ಲರೂ ಸೇರಿ ಈ ವಚನ ಪರಿವಾರದ ಒಂದು ಕೆಲಸವನ್ನು ಸಕ್ಸಸ್ ಮಾಡೋಣ. ಈ ಒಂದು ವಚನ ಪರಿವಾರದ ಕೆಲಸ ಯಶಸ್ವಿ ಆಗಲಿ ಅಂತ ಹೇಳಿ ನನಗಿಲ್ಲಿ ಕರೆದು ಒಂದೆರಡು ಮಾತನಾಡಲಿಕ್ಕೆ ಮತ್ತು ಈ ಒಂದು ಕಾರ್ಯಕ್ರಮದೊಳಗೆ ನಮಗೆ ಬಸವ ತತ್ವದ ಒಂದು ವಿಚಾರ ಅಂತಂದ್ರೆ ಬಹಳಷ್ಟು ಖುಷಿ. ಇಂತಹ ಒಂದು ಕಾರ್ಯಕ್ರಮದೊಳಗೆ ನಮಗೆ ಅವಕಾಶ ಕೊಟ್ಟಿದ್ದಕ್ಕೆ ನಮಗೂ ಕೂಡ ಖುಷಿ ಆಗೈತಿ. ನಾವೆಲ್ಲರಿಗೂ ಕೂಡ ತುಂಬ ಹೃದಯದ ಶರಣು ಶರಣ.
ಧನ್ಯವಾದಗಳು ಶರಣೆ. ಈಗ ಅವ್ರೇನು ತಾವು ಹೇಳಿದ್ರಿ, ಇದು ನಮ್ಮ ಒಂದೇ ಬಂದ ವಿಚಾರ ಅಲ್ಲ ಇದು. ನಾವು ಧಾರವಾಡದಾಗ ಏನು ತರಬೇತಿ ಶಿಬಿರ ಮಾಡಿದ್ವಿ, ಅಲ್ಲೇ ಕುಂತಾಗ ಚರ್ಚೆ ಒಳಗೆ ಬಂದದ್ದು ವಿಷಯ ಇದು. ಅಲ್ಲಿ ಬಂದು ಚರ್ಚೆ ಮಾಡಿದ ಕಡೆಗೆ ಹಿಂಗೆ ಮಾಡ್ಬೇಕಂತ ಫೈನಲ್ ಮಾಡಿದ್ವಿ ನಾವು. ಅದಕ್ಕೆ ಇದು ನಮ್ಮ ಒಬ್ಬಂದು ಅಲ್ಲ, ಇದು ವಿಚಾರ ಅಲ್ಲ, ಎಲ್ಲರೂ ಶರಣರದ್ದು ವಿಚಾರ ಇದು ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಆಮೇಲೆ ಈಗ ನಮ್ಮ ಶಮಿ ಮುಲ್ಲಾ ಅವರು ಒಂದು
ಅಲ್ಲ, ಸಂವಿಧಾನ ಇದು
ಏನು ಹೇಳ್ರಿ ಹಂಗೆ ಅಲ್ಲ ಹೇಳ್ತಾರೆ ಒಂದು ಎರಡು ಮಾತು ಹೇಳ್ರಿ.
ಯುವಕರು ಯಾರು ತಮ್ಮ ತಮ್ಮ ಧರ್ಮವನ್ನು ಬಗ್ಗೆ ಅರ್ಥ ಮಾಡ್ಕೊಂಡಿಲ್ಲ. ಮುಸ್ಲಿಮರು ಕುರಾನ ಅರ್ಥ ಮಾಡ್ಕೊಂಡಿಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ದಲಿತರು ಅರ್ಥ ಮಾಡ್ಕೊಂಡಿಲ್ಲ, ಬಸವಣ್ಣ ತತ್ವವ್ರು ಯಾರು ಅರ್ಥ ಮಾಡ್ತಾರೆ. ಸರಿಯಾದ ಅರ್ಥ ಮಾಡ್ಕೊಂಡ್ರೆ ಯಾವ ಧರ್ಮದ ಕೋಮ ಗಲಭೆ ಅನ್ನೋದು ಇಲ್ಲ. ಒಂದು ಫೈನ್ ಒಬ್ಬ ವ್ಯಕ್ತಿ ಫಾರಿನಿಂದ ಬರ್ತಾನೆ ಬಸವಣ್ಣ ತತ್ವದಾಗ. ಅವಾಗ ಒಂದು ಎರಡು ಜನ ಜಗಳ ಮಾಡ್ತಾರೆ. ಒಬ್ಬವ ಭೂಮಿ ಕೊಳ್ತಾನೆ, ಖರೀದಿ ಮಾಡ್ತಾನೆ, ಒಬ್ಬವ ಕೊಡ್ತಾನೆ. ಆ ಯಾವ್ದು ಭೂಮಿಯನ್ನು ಉಳೋ ವೇಳೆಯಲ್ಲಿ ಅದು ಒಂದು ದೊಡ್ಡ ಹುಂಡಿ ಸಿಗ್ತೈತಿ. ಅವಾಗ ಅವ ಹೇಳ್ತಾನೆ ಹೊಲದ ಮಾಲಕ, ಇದು ನಿಂದು, ನಿನ್ನ ಭೂಮಿ ನೀ ತಗೋಬೇಕಂತೇಳಿ. ಮತ್ತೊಬ್ಬ ಹೇಳ್ತಾನೆ, ಇಲ್ಲ ನಾ ಕೊಟ್ಟೆ ನಂದಲ್ಲ ಅದು ಅಂತ. ಈ ಥರ ಜಗಳ ಆಗ್ತಾವೆ. ಮತ್ತೊಂದು 10-20 ವರ್ಷ ಆದಮೇಲೆ ಎಲ್ಲ ಆಮೇಲೆ ಬರ್ತಾನ, ಎಲ್ಲ ಆ ವೇಳೆಯಲ್ಲಿ ಆಗಲಿ ನಮ್ಮ ಬಸವಣ್ಣ ತೀರ್ಕೊಂಡು ಹೋಗಿರ್ತಾರೆ. ಆಮೇಲೆ ಎಲ್ಲ ಅಲ್ಲೋಲ ಕಲ್ಲೋಲ ಎಲ್ಲ ಕ್ರಾಂತಿ ಆಗೈತಿ. ಅವಾಗ ನೋಡ್ತಾನೆ ಇದೆಲ್ಲ, ಅವಾಗ ಗೊತ್ತಾಗೈತೆ ಅವರಿಗೆ ಇದೆಲ್ಲ ಆ ವ್ಯಕ್ತಿ ಇಲ್ಲ ಅಂತೇಳಿ. ಅಂದ್ರೆ ಬಸವಣ್ಣ ಇದ್ದ ಯಾವ ಥರ ಇತ್ತು, ಅವ್ರು ಹೋದ್ಮೇಲೆ ಯಾವ ಥರ ಇತ್ತು. ಅವಾಗ ಒಂದು ಆಮೇಲೆ ಒಂದು ಯಾವ್ದು ಹೇಳಿ ಮತ್ತೆ ಮಾತು ಮುಗಿಸ್ತೇನೆ.
ಹೇಳ್ರಿ ಹೇಳ್ರಿ ಗಂಗಾಧರ್.
ಅವ್ರು ಕೂಡ ಸರಿ.